ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ ಹರಿಹರ ಇವರ ವತಿಯಿಂದ ಬೈಕ್ ರ್ಯಾಲಿ ಹಾಗೂ ಇತರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಸುಮಾರು 10 ಗಂಟೆ ಸಮಯದಲ್ಲಿ ಕ್ಷತ್ರಿಯ ಸಮಾಜದ ಹಂಗಾಮಿ ಅಧ್ಯಕ್ಷರಾದ ಶ್ರೀ ಮೋಹನ್ ಎನ್ ಖಿರೋಜಿರವರ ನೇತೃತ್ವದಲ್ಲಿ ಹರಿಹರ ನಗರದಲ್ಲಿ ಶ್ರೀ ಸಹಸ್ರಾರ್ಜುನ ಮಹಾರಾಜರ ಜಯಂತಿ ಪ್ರಯುಕ್ತ ಹರಿಹರ ನಗರದ ಪ್ರಮುಖ ಬೀದಿಗಳಲ್ಲಿ ಸುಮಾರು 90ರಿಂದ 100 ಬೈಕ್ ರ್ಯಾಲಿ ನಡೆಸಲಾಯಿತು.
महाराज की जय! बोलो सहस्रार्जुन महाराज की बोलो सहस्रार्जुन।
ನಂತರ ಸಂಜೆ ಸುಮಾರು 4 ಗಂಟೆಗೆ ಮೆರವಣಿಗೆ ಸಾಗಿತು. ಬೈಕ್ ರ್ಯಾಲಿಯು ದೇವಸ್ಥಾನದ ರಸ್ತೆಯಿಂದ ಪ್ರಾರಂಭವಾಗಿ ಶಿವಮೊಗ್ಗ ಸರ್ಕಲ್, ಜೆಸಿ ಬಡಾವಣೆಯ 1, 2, 3, 4 ಮತ್ತು 5ನೇ ಮುಖ್ಯ ರಸ್ತೆ, ವಿದ್ಯಾನಗರ, ಎಬಿಸಿ ಬ್ಲಾಕ್, ಇಂದಿರಾನಗರ, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಮಾರ್ಗವಾಗಿ ಶಿವಮೊಗ್ಗ ರಸ್ತೆ, ಹಳ್ಳದ ಕೆರೆ, ಲದ್ವಾ ಓಣಿಯಿಂದ ಪುನಃ ದೇವಸ್ಥಾನದ ಶ್ರೀ ಸಹಸ್ರಾರ್ಜುನ ವೃತ್ತದವರೆಗೆ ನಡೆಯಿತು. ವರದಿ SM Zakir, AB News Kannada, bureau chief, Harihara.
ಬೋಲೋ ಸಹಸ್ರಾರ್ಜುನ್ ಮಹಾರಾಜ್ ಕಿ ಸರ್. ಅಲ್ಲಿ ಪಕ್ಕದ ಹೋಗಿ ಸರ್. ಸರ್, ಮಾಮ ಅಲ್ಲಿ ಮಾಮ ಹತ್ರ. ಓಕೆ, ಸ್ವಲ್ಪ ಸ್ವಲ್ಪ ನೋಡಿಲ್ಲ.
बोलो सहस्रार्जुन महाराज की, बोलो सहस्रार्जुन महाराज की।
ಓಕೆ ಸರ್, ಸರ್.
ನೋಡೋಣ.
ಹಾ, ಬರ್ರಿ, ಸ್ಲೋ ಬರ್ರಿ.
ಹರಿಹರದ SSK ಸಮಾಜದ ಸಮಸ್ತ ಬಂಧುಗಳು ಸೇರಿಕೊಂಡು ಇವತ್ತು ಸಹಸ್ರಾರ್ಜುನ ಮಹಾರಾಜರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಹರಿಹರದಲ್ಲಿ SSK ಸಮಾಜದ ಅನೇಕ ಯುವಕರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಈಗ ಬೈಕ್ ರ್ಯಾಲಿ ಮಾಡಿದ್ದಾರೆ. ಸಹಸ್ರಾರ್ಜುನ ಮಹಾರಾಜರ ಮೂರ್ತಿಯ ಲೋಕಾರ್ಪಣೆ ಕೂಡ ಮುಂಜಾನೆ ನಮ್ಮ ಹರಿಹರದ ಜನಪ್ರಿಯ ಶಾಸಕರಾದಂಥ ಹರೀಶ್ ಅವರ ಜೊತೆಗೆ ಸೇರಿಕೊಂಡು ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಈಗ ಬೈಕ್ ರ್ಯಾಲಿಯ ನಂತರ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವಂತ ಎಲ್ಲ ರೋಗಿಗಳಿಗೆ ಹಣ್ಣು, ಹಂಪಲು, ಬ್ರೆಡ್ ವಿತರಣೆ ಕೂಡ ಸಹಸ್ರಾರ್ಜುನ ಮಹಾರಾಜರ ಜಯಂತಿ ನಿಮಿತ್ತ ಮಾಡಿದ್ದೀವಿ. ಇದೊಂದು ಅದ್ಭುತವಾದ ಕಾರ್ಯಕ್ರಮ. ಇವತ್ತು ಸಂಜೆ ಸಹಸ್ರಾರ್ಜುನ ಮಹಾರಾಜರ ಜಯಂತಿಯ ಪ್ರಯುಕ್ತ ಅತಿ ದೊಡ್ಡ ಪ್ರಮಾಣದಲ್ಲಿ ಮೆರವಣಿಗೆ ಮತ್ತು ವೇದಿಕೆ ಕಾರ್ಯಕ್ರಮ ಕೂಡ ಇರ್ತದೆ. ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ SSK ಸಮಾಜದ, ಅಂದರೆ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ಎಲ್ಲ ಬಂಧುಗಳು ಭಾಗವಹಿಸ್ತಿದ್ದಾರೆ.
ನಮ್ಮ ಹರಿಹರದ ಈ ಸಮಾಜ ಅತ್ಯಂತ ಉನ್ನತ ರೀತಿಯಲ್ಲಿ ಕೆಲಸ ಮಾಡ್ತಿರೋದು ನೋಡಿ ನಮ್ಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಸಮಾಜ ನಮ್ಮ ಹೆಮ್ಮೆ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಬಹಳ ಖುಷಿ ಅನಿಸ್ತಾ ಇದೆ ನಮ್ಮ ಹರಿಹರ ಸಮಾಜದ ಎಲ್ಲ ಚಟುವಟಿಕೆಗಳನ್ನು ನೋಡಿ. ನಾನು SSK ಸಮಾಜದ ರಾಜ್ಯಾಧ್ಯಕ್ಷನಾಗಿ ಇವತ್ತು ಹರಿಹರದಲ್ಲಿ ಭಾಗವಹಿಸ್ತಾ ಇದ್ದೀನಿ. ನನಗೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ನಮ್ಮ ಈ ಸಮಾಜದ ಈ ಇವತ್ತಿನ ಸಹಸ್ರಾರ್ಜುನ ಜಯಂತಿಯ ಅಧ್ಯಕ್ಷರಾಗಿ ನನ್ನೊಟ್ಟಿಗೆ ಸಂದೀಪ್ ಭೂತಿಯವರಿದ್ದಾರೆ. ಸಮಾಜದ ಅಧ್ಯಕ್ಷರಾಗಿರುವಂತಹ ಮೋಹನ್ ಸಾ ಕಿರೋಜಿಯವರು ಕೂಡ ನನ್ನೊಟ್ಟಿಗಿದ್ದಾರೆ. ಬಹಳ ಅದ್ದೂರಿಯಾಗಿ ಸಮಾಜದ ಈ ಚಟುವಟಿಕೆಯನ್ನು ಎಲ್ಲರೂ ಸೇರಿ, ಎಲ್ಲ ಯುವಕರು, ಗಜಪಡೆಯವರು, ಮಹಿಳಾ ಮಂಡಳಿಯವರು, ಮಹಿಳಾ ಸಮಾಜದವರು, ಮಿತ್ರ ಮಂಡಳಿಯವರು, ಭರಣಿ ಮಂಡಳಿಯವರು, ಭರಣಿ ಸಂಘದವರು, ಪಾಂಡುರಂಗ ಭಜನಾ ಮಂಡಳಿಯವರು, ಈ ರೀತಿ ದುರ್ಗಾಶಕ್ತಿಯವರು, ಈ ರೀತಿ ಅನೇಕ ನಮ್ಮ ಎಲ್ಲ ಅಂಗಸಂಸ್ಥೆಗಳು ಸೇರ್ಕೊಂಡು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಹಳ ಸಂತೋಷ ಅನಿಸ್ತಾ ಇದೆ. ಒಂದು ಸಮಾಜಕ್ಕೆ ಒಂದು ಮಾರ್ಗದರ್ಶನ ಕೊಡುವ ರೀತಿಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಕೂಡ ಕೊಡುವಂತ ಕೆಲಸವನ್ನ ಮಾಡಿದೀವಿ. ನಮ್ಮೊಟ್ಟಿಗೆ ಇಲ್ಲಿ RM ಆಗಿರುವಂತ ಡಾಕ್ಟರ್ ಸೈಯದ್ ಮುಜಾಹಿದ್ದೀನ್ ಕೂಡ ಇಲ್ಲಿ ಇದ್ದಾರೆ. ಬಹಳ ಸಂತೋಷ ಅನಿಸ್ತಾ ಇದೆ. ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ಸಹಸ್ರಾರ್ಜುನ ಮಹಾರಾಜರ ಜಯಂತಿಯ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ಸಮಸ್ತ SSK ಸಮಾಜದ ಬಂಧು ಭಗಿನಿಯರಿಗೆ ಸಹಸ್ರಾರ್ಜುನ ಮಹಾರಾಜರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ದಿವಸ ಹರಿಹರದಲ್ಲಿ ನಾವು ಶ್ರೀ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ವತಿಯಿಂದ ನಮ್ಮ ಕುಲಪುರುಷರಾದ ಶ್ರೀ ಸಹಸ್ರಾರ್ಜುನ ಮಹಾರಾಜರ ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಬಾರಿ ನೂತನವಾಗಿ ನಮ್ಮ SSK ಸಮಾಜದ ಅಂಗಸಂಸ್ಥೆಯಾದ ಗಜಪಡೆಯವರು ಸಹಸ್ರಾರ್ಜುನ ಮೂರ್ತಿಯ ಲೋಕಾರ್ಪಣೆ ಮಾಡಿದ್ದಾರೆ, ಸಮಾಜಕ್ಕೆ ಹಸ್ತಾಂತರಿಸಿದ್ದಾರೆ. ಬಹಳ ಸಂತೋಷದ ವಿಷಯ. ಅದೇ ರೀತಿ ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಹರಿಹರದ ಶಾಸಕರಾದ ಶ್ರೀ BP ಹರೀಶ್ರವರು ಆಗಮಿಸಿ ಅದನ್ನ ಲೋಕಾರ್ಪಣೆ ಮಾಡಿದರು. ಅವರೊಟ್ಟಿಗೆ ನಮ್ಮ SSK ಸಮಾಜದ ರಾಜ್ಯಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಶಶಿಕುಮಾರ್ ವಿ ಮೆಹರ್ವಾಡೆಯವರು ಸಹ ಆಗಮಿಸಿದ್ರು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಹರಿಹರದ ಖ್ಯಾತ ದಾನಿಗಳು ಮತ್ತೆ ನಮ್ಮ SSK ಸಮಾಜದ ಮಾಜಿ ಅಧ್ಯಕ್ಷರಾದ ಶ್ರೀ ಕೃಷ್ಣಾಸ ಭೂತಿ ಅವರು ಸಹ ಆಗಮಿಸಿದ್ರು. ಅದೇ ರೀತಿ ನಮ್ಮ ಹರಿಹರ ಸಮಾಜದ ಮತ್ತೊಬ್ಬ ಹಿರಿಯರಾದ ಡಾಕ್ಟರ್ MN ಮೆಹರ್ವಾಡೆಯವರು ಸಹ ಆಗಮಿಸಿದ್ರು. ಅದೇ ರೀತಿ ನಮ್ಮ ಸಮಾಜದ ಅಂಗಸಂಸ್ಥೆಗಳು, ಮಹಿಳಾ ಮಂಡಳಿಗಳು, ಎಲ್ಲ ಪ್ರತಿನಿಧಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಆ ಒಂದು ಕಾರ್ಯಕ್ರಮದ ನಂತರ ಸಮಾಜದ ವತಿಯಿಂದ ಹಾಗೂ ನಮ್ಮ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ಅಂಗಸಂಸ್ಥೆಯಾದ ಹಾಗೂ ಹೀಗೆ ನೂತನವಾಗಿ ಈ ಬಾರಿ ಒಂದು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB news Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.